ಒಂದು ನೋಟಿಸ್ ಮೂಲಕ ನಮ್ಮ ಭೂಮಿಯನ್ನೆಲ್ಲ ಕಬಳಿಸ್ತಾ ಇದ್ದಾರೆ.
ಇವತ್ತು ನಮ್ಮ ಮನೆಯ ಬಳಿಗೆ ಬಂದಿದೆ ಬೆಂಕಿ, ಅದನ್ನ ಅಲ್ಲೇ ಆರ್ಲಿಕ್ಕೆ ನಾವು ಪ್ರಯತ್ನ ಮಾಡದಿದ್ರೆ ಅದು ನಮ್ಮ ಮನೆಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀವಿ.
ಭಾರತದಲ್ಲಿ ಹಿಂದೂಲ್ಲಿ ಪ್ರತಿಯೊಂದು ಮತ, ಪಂಥ, ಪೀಠ, ಪರಂಪರೆಗಳನ್ನ ಗೌರವಿಸಬೇಕು.
10 ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದೆ, ಅಲ್ಲಿ 5% ಟ್ಯಾಕ್ಸ್ ಹಾಕಬೇಕು ಅನ್ನುವ ಸರ್ಕಾರ ಯೋಚನೆ ಮಾಡಿದೆ.
ನಮ್ಮ ಮಠದ ಭೂಮಿ ಹೋಗತ್ತೋ ಹೋಗೋದಿಲ್ವೋ ಅದೆಲ್ಲ ಸೆಕೆಂಡ್ರಿ, ಯಾರ್ದು ಹೋಗಿದೆ ಎನ್ನುವುದ್ರ ಬಗ್ಗೆ ಗಮನ ಇಟ್ಟುಕೊಳ್ಳೋದು ಸೆಕೆಂಡ್ರಿ.
ಅವರವರ ಮಠ ಮತ್ತು ಪೀಠ ಎಲ್ಲದರ ಆಚೆ ಬಂದು ನಾವೆಲ್ಲ ಹಿಂದೂಗಳು ಅನ್ನುವಂಥದ್ದು.
ಇದು ಸ್ವತಂತ್ರ ದೇಶವಾಗಿ ಉಳಿಯೋದಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಜಾಗೃತರಾಗಬೇಕು.
ಒಬ್ಬ ರಾಜಕಾರಣಿ ಹೇಳ್ತಾನೆ, ಏನ್ರಿ ಮಂತ್ರಾಲಯಕ್ಕೆ ನಿಜಾಮರು ಕೊಟ್ಟದ್ದು ಭೂಮಿ ಅಂತ, ಅವನೇನ್ ಪಾಕಿಸ್ತಾನದಿಂದ ತಂದು ಕೊಟ್ಟನ? ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಇದನ್ನ?
ಅವಾಗ ಈ ಮತಾಂತರ ವ್ಯವಸ್ಥೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಹಿಂದೆ ಸಿದ್ಧಗಂಗಾ ದೊಡ್ಡ ಸ್ವಾಮಿಗಳಿದ್ರು, ಪೇಜಾವರ ಹಿಂದಿನ ಸ್ವಾಮೀಜಿಯವರು ಇದ್ರು, ಚುಂಚನಗಿರಿ ಸ್ವಾಮೀಜಿಯವರು ಇದ್ರು, ಅವರಲ್ಲಿ ಸಾಮರಸ್ಯತೆ ಇತ್ತು.
ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳಾಯಿತು ಅಂತ ನಾವು ಸಂಭ್ರಮದಲ್ಲಿ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ಆದ್ರೆ ಇವತ್ತು ಒಂದು ನೋಟಿಸ್ ಮೂಲಕ ನಮ್ಮ ಭೂಮಿಯನ್ನೆಲ್ಲ ಕಬಳಿಸ್ತಾ ಇದ್ದಾರೆ. ಹಿಂದೆ ಎಲ್ಲ ಯುದ್ಧಗಳ ಮೂಲಕ ರಾಜ್ಯವನ್ನು ದೇಶವನ್ನೆಲ್ಲ ಆಕ್ರಮಣ ಮಾಡ್ತಾ ಇದ್ರು. ಆದ್ರೆ ಇವತ್ತು ಕಾನೂನುಬದ್ಧವಾಗಿ ಎಂಬಂತೆ ಒಂದು ನೋಟಿಸ್ ಮೂಲಕ ನಮ್ಮ ರೈತರ, ದೇವಾಲಯಗಳ, ಪ್ರಜೆಗಳ ಆಸ್ತಿ ಅಪಹರಣ ಆಗ್ತಾ ಇದೆ. ಹಾಗಾಗಿ ಇದಕ್ಕೆ ತಕ್ಕುದಾದಂತಹ ಪ್ರತಿಬಂಧವನ್ನು ಮಾಡಬೇಕು ಅನ್ನುವಂತಹದ್ದು ಒಂದು ವಿಚಾರ. ಇನ್ನುಳಿದಂತೆ ದೇವಾಲಯಗಳೆಲ್ಲ ಇವತ್ತು ನಮ್ಮ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರಗಳು, ಅವುಗಳ ಮೇಲೆ ಸರ್ಕಾರದ ನಿಯಂತ್ರಣ ಬಂದು ಬಿಟ್ಟಿದೆ. ಅದನ್ನು ಯಾರ್ಯಾರು ಆಳ್ತಾ ಇದ್ದಾರೆ, ಅಲ್ಲಿ ಧರ್ಮ ಬಾಹಿರವಾದಂತಹ ಕಾರ್ಯಗಳು ನಡೀತಾ ಇದ್ದಾವೆ. ಮೊನ್ನೆ ತಿರುಪತಿಯಲ್ಲಿ ನೋಡಿದೆವು ನಾವು ಇಂತಹ ಪ್ರಸಂಗಗಳು, ಅಂತಹ ಪ್ರಸಂಗಗಳು ಅನೇಕ ನಡೀತಾ ಇದ್ದಾವೆ. ಅದಲ್ಲದೆ ದೇವಾಲಯದ ಭೂಮಿಯನ್ನು ಸರ್ಕಾರ ಆಕ್ರಮಣ ಮಾಡಿಕೊಂಡು ಇನ್ಯಾರಿಗೂ ಖಬರಸ್ಥಾನಕ್ಕೆ ನೀಡುವಂತಹ ಪ್ರಸಂಗಗಳು ಕಾಣ್ತಾ ಇದ್ದೇವೆ. ದೇವಾಲಯದ ಭೂಮಿಗಳು ಅದು ದೇವರ ಹೆಸರಲ್ಲಿ ಖಾತಾ ಆಗಬೇಕು. ಮತಾಂತರ ನಡೀತಾ ಇದೆ, ಇದರ ಪ್ರತಿಬಂಧನ ಆಗಬೇಕು. ಇನ್ನು ಪ್ರತಿ ವರ್ಷವೂ ಕೂಡ ಸರ್ಕಾರವೇ ಒಂದು ವರದಿ ನೀಡ್ತಾ ಇದೆ. ಈ ವರ್ಷ 10,000 ಯುವತಿಯರು ಕಾಣೆಯಾಗಿದ್ದಾರೆ, 15,000 ಯುವತಿಯರು ಕಾಣೆಯಾಗಿದ್ದಾರೆ ಅಂತ ಹೇಳಿಕೊಂಡು ಲವ್ ಜಿಹಾದಿನ ಪ್ರಭಾವ ಅದನ್ನು ನಾವು ಕಾಣ್ತಾ ಇದ್ದೇವೆ. ಅದು ಕೂಡ ಕೊನೆಗೊಳ್ಳಬೇಕು. ಇಂತಹ ಇನ್ನು ದೇವಾಲಯಗಳ ಮೇಲೆ ಎಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದೆ ಅಲ್ಲಿ 5% ಟ್ಯಾಕ್ಸ್ ಹಾಕಬೇಕು ಅನ್ನುವ ಸರ್ಕಾರ ಯೋಚನೆ ಮಾಡಿದೆ. 1 ಕೋಟಿಗಿಂತಲೂ ಎಲ್ಲಿ ಅಧಿಕವಾಗಿರ್ತಕ್ಕಂತಹ ಆದಾಯ ಇದೆ ಅಲ್ಲಿ 10% ಟ್ಯಾಕ್ಸ್ ಹಾಕಬೇಕು ಅಂತ ಸರ್ಕಾರ ಯೋಜನೆ ಮಾಡಿದೆ ಅನ್ನತಕ್ಕಂಥ ವಿಚಾರ ಕೇಳಿ ಬಂದಿದೆ. ಇದೆಲ್ಲವನ್ನು ನಾವು ಒಕ್ಕೊರಲಿನಿಂದಾಗಿ ಪ್ರತಿಭಟಿಸ್ತಾ ಇದ್ದೇವೆ. ನಾವು ಎಚ್ಚೆತ್ತುಕೊಂಡು, ಕಾಲದಲ್ಲಿ ಎಚ್ಚೆತ್ತುಕೊಂಡು ನಾವು ಜಾಗೃತರಾದೆವು ಅಂತಂದ್ರೆ, ಪ್ರತಿಭಟನೆ ಮಾಡದೆವು ಅಂತಂದ್ರೆ, ತಕ್ಕುದಾಗಿರತಕ್ಕಂತಹ ಕಾನೂನುಗಳು ರೂಪಿಸಿಕೊಂಡ್ರೆ ನಾವು ಇಲ್ಲಿ ಸ್ವತಂತ್ರವಾಗಿ ಬದುಕೋದು ಸಾಧ್ಯ. ಇಲ್ಲ ಅಂತಂದ್ರೆ ಇದು ಸ್ವತಂತ್ರ ದೇಶವಾಗಿ ಉಳಿಯೋದಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಜಾಗೃತರಾಗಬೇಕು.
ಸಮರ್ಥವಾಗಿರ್ತಕ್ಕಂಥ ಒಂದು ಪಕ್ಷವನ್ನ ದೇಶದಲ್ಲಿ ಹೇಗೆ ಬಿಂಬಿಸಬೇಕು ಹಾಗೆ ರಾಜ್ಯದಲ್ಲೂ ಬಿಂಬಿಸಬೇಕು. ಅದಕ್ಕೆ ಪೂರಕವಾಗಿರುವಂಥ ವ್ಯವಸ್ಥೆಯನ್ನ ಚುನಾವಣೆಯ ಪೂರ್ವದಲ್ಲಿ ಒಂದು 2-3 ತಿಂಗಳ ಮೊದಲೇ ನಾವೇ ಇಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿಕೊಂಡು ನಾವೇ ಆ ಹುದ್ದರಿಯನ್ನು ಹೆಗಲ ಮೇಲೆ ಹೊರುವಂಥ ಅವಶ್ಯಕತೆ ಇದೆ. ರಾಜಕೀಯ ವ್ಯವಸ್ಥೆ ಗಟ್ಟಿ ಇಲ್ಲದಿದ್ರೆ ನಾವು ಎಷ್ಟು ಸೇರಿದ್ರೂ ಇಷ್ಟೇ. ನೋಡಿ, ಮೊನ್ನೆ ಒಬ್ಬರು ಬೆಂಗಳೂರಲ್ಲಿ ಮಾತಾಡಿದರು, ಅದು ಅವರ ಭಾಷೆ ಆಗಿರ್ಬೋದು. ಒಬ್ಬರು ರಾಜಕಾರಣಿ ಮಾತಾಡಿದ್ದು ಯಾರಿಗೆ? ಒಬ್ಬರು ಮಠಾಧೀಶರಿಗೆ. ಯಾರು ನಾವೆಲ್ಲ ಬಾಯಿ ಎತ್ತಿದ್ದೀವಿ ಅಥವಾ ನಾವು ಯಾಕೆ ಸುಮ್ಮನಾಗಿದ್ದೀವಿ ಅಂದ್ರೆ, ಅದು ಒಬ್ಬರಿಗೆ ಮಾತಾಡಿರೋದು ನಮ್ಗೆ ಯಾಕೆ ಬಂತು? ಹಿಂದಿನಿಂದಲೂ ಈ ಮತಾಂತರದ ಪಿಡುಗಿನ ಬಗ್ಗೆ ನಾವು ಹೇಳ್ತಾ ಇದ್ದದ್ದೇನು? ಇವತ್ತು ನಮ್ಮ ಮನೆಯ ಬಳಿಗೆ ಬಂದಿದೆ ಬೆಂಕಿ, ಅದನ್ನ ಅಲ್ಲೇ ಆರ್ಲಿಕ್ಕೆ ನಾವು ಪ್ರಯತ್ನ ಮಾಡದಿದ್ರೆ ಅದು ನಮ್ಮ ಮನೆಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀವಿ. ಅಂದ್ರೆ ಆ ಬೆಂಕಿಯ ಜೊತೆ ನಮ್ಮ ಮನೇನೂ ಉರಿದುಕೊಂಡು ಹೋಗತ್ತೆ, ಯಾಕೆ ಸುಮ್ಮನಿರ್ತೀರಿ ಅಂತ ಒಂದು ವಿಷಯ ಬರ್ತಾ ಇತ್ತು. ಈ ವಿಷಯನೇ ನೀವು ಗಮನಕ್ಕೆ ತಗೊಳ್ಳಿ. ಈಗ ವಕ್ಫ್ ಬಂದಿದೆ, ವಕ್ಫಿನ ಬಗ್ಗೆ ನಾವುಗಳು ಮಾತಾಡ್ತಾ ಕುಳಿತುಕೊಳ್ಳೋದಾ, ಇನ್ನೂ ಕೂಡ ಸಭೆ ಸೇರೋದಾ? ಆಯಾಯ ಪ್ರದೇಶಗಳು ಎಲ್ಲೆಲ್ಲಿ ನಮ್ಮ ರಾಜ್ಯದ ಒಳಗೆ ಯಾವ್ಯಾವ ತಾಲೂಕುಗಳಿವೆ, ಯಾವ್ಯಾವ ಜಿಲ್ಲೆಗಳಿವೆ, ಅಲ್ಲಲ್ಲಿ ನಮ್ಮ ಮಠದ ಭೂಮಿ ಹೋಗತ್ತೋ ಹೋಗೋದಿಲ್ವೋ ಅದೆಲ್ಲ ಸೆಕೆಂಡ್ರಿ. ಯಾರ್ದು ಹೋಗಿದೆ ಎನ್ನುವುದ್ರ ಬಗ್ಗೆ ಗಮನ ಇಟ್ಟುಕೊಳ್ಳೋದು ಸೆಕೆಂಡ್ರಿ. ನಾವು ಎಲ್ಲ ಮಠಾಧೀಶರುಗಳು ಇದರ ಬಗ್ಗೆ ಒಂದು ಬೀದಿಗಿಳಿದು ಹೋರಾಟ ಮಾಡುವಂತ ಒಂದು ಸಂಜ್ಞೆಯನ್ನ ಸಮಾಜಕ್ಕೆ ಕೊಡುವ ಅವಶ್ಯಕತೆ ಇದೆ. ಅದರ ಕಡೆಗೆ ನಾವೆಲ್ಲರೂ ತುಡಿತಕ್ಕೆ ಹೋಗುವಂತ ಅವಶ್ಯಕತೆ ಇದೆ. ತುಡಿತಬೇಕು ನಮಗೆ, ನಾವದನ್ನ ಮಾಡಬೇಕು. ಈಗ ದೇವಸ್ಥಾನದ ಬಗ್ಗೆ ಬಂತು. ದೇವಸ್ಥಾನದ ಬಗ್ಗೆ ಈಗಾಗಲೇ ಆದಾಯ ಬರುವಂತಹ ದೇವಸ್ಥಾನಗಳೆಲ್ಲ ಸರ್ಕಾರದ ಅಧೀನದಲ್ಲಿ ಇದೆ. ಸರ್ಕಾರದ ಮಂತ್ರಿಗಳು ಏನು ಹೇಳ್ತಾರೆ? ಯಾಕ್ರಿ ಅದ್ರ ಬಗ್ಗೆ ಮಾತಾಡ್ತೀರಿ, ಅದೆಲ್ಲ ನಾವು ಕೊಡಲ್ಲ ಅಂತಾರೆ. ಏನ್ ಮಾಡ್ತೀರಾ ನೀವು? ಅಂದ್ರೆ ಹಿಂದೂ ಸಮಾಜಕ್ಕೆ ಪೂರಕವಾದ ಸರ್ಕಾರಗಳನ್ನ ನಾವು ತರದೇ ಇದ್ರೆ ನಾವು ಕೂಡ ನಮ್ಮ ಪರಿಸ್ಥಿತಿನೂ ಹೀಗೆ ಆಗತ್ತೆ. ನಾಳೆ ವಕ್ಫುನು ಬರ್ಬೋದು. ಈಗ ನೋಡಿ, ಸರ್ಕಾರದಲ್ಲೇ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈಗ ಪ್ರಸ್ತುತ 3 ಜಿಲ್ಲೆಗಳಲ್ಲಿ ಚುನಾವಣೆ ಇದೆ, ಅದಕ್ಕೆ ತಡೆ ಹಿಡಿದಿದ್ದಾರೆ. ನಾಳೆ ಬರ್ಬೋದು ಇದು ಹೊರಗೆ ಈ ವಿಷಯ. ಏನು, ಕಬರಸ್ಥಾನಕ್ಕೆ ಭೂಮಿಯನ್ನ ಖರೀದಿ ಮಾಡಿ ಕೊಡಬೇಕು ಹೇಳ್ತಾರೆ. ಎಲ್ಲಿ ಸರ್ಕಾರದ ಭೂಮಿ ಇದೆ ಅದನ್ನು ಕೊಡಬೇಕು. ಗೋಮಾಳವನ್ನೇ ಕೊಟ್ಟಿದ್ದಾರೆ, ಒಂದು ಊರಲ್ಲಿ ಗೋಮಾಳವನ್ನೇ ಕೊಟ್ಟಿದ್ದಾರೆ. ಇವಾಗ ನಾವು ಸುಮ್ಮನೆ ಇದ್ದೀವಿ. ಯಾರು ಮಾತಾಡಿದ್ದಾರೆ ಇದ್ರ ಬಗ್ಗೆ? ನಮ್ಗೆ ಅನ್ನಿಸ್ತದೆ ವಿಶ್ವ ಹಿಂದೂ ಪರಿಷತ್ ಮಾತಾಡ್ಲಿ ಅಂತ. ವಿಶ್ವ ಹಿಂದೂ ಪರಿಷತ್ ಸಭೆ ಸೇರಿದ್ರು ಯಾರು ದೊಡ್ಡ ದೊಡ್ಡ ಮಠಾಧೀಶರು ಸೇರ್ತಾರೆ? ಯಾರಿದ್ದಾರೆ ಇಲ್ಲಿ ನಮ್ಮೊಳಗೆ? ಅಂದ್ರೆ ನಮ್ಗೆ ನಮ್ಮದಾದ ಬೇರೆ ಬೇರೆ ಕೆಲಸಗಳಿದ್ದಾವೆ.
ಶಿಕ್ಷಣ ಹಂಚೋಣ ಅಥವಾ ವೈದ್ಯಕೀಯ ಆಸ್ಪತ್ರೆ ಮಾಡೋಣ, ಏನೇ ಮಾಡೋಣ, ಆದ್ರೆ ನಮ್ಮ ಮಠದ ಉಳಿವು ಎಲ್ಲಿಂದ ಆಗತ್ತೆ ಎನ್ನುವುದರ ಬಗ್ಗೆ ಕಾಳಜಿ ವಹಿಸಿಕೊಳ್ಳುವ ಅವಶ್ಯಕತೆ ಇದೆ. ಈ ವಿಷಯದಲ್ಲಿ ನಾವೆಲ್ಲರೂ ಕರ್ನಾಟಕದಾದ್ಯಂತ ಒಂದು ಸಂದೇಶವನ್ನ ಕೊಡದಿದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರನೇ ಇದನ್ನ ಮಾಡತ್ತೆ, ಸಾರಸಗಟಾಗಿ ಸರ್ಕಾರ ಮಾಡತ್ತೆ. ನೀವು ಎಲ್ಲರೂ ಹಿಂಗೆ ಮಾತಾಡ್ತಾ ಇರಿ, ನಾವು ನಮ್ಮ ಕೆಲಸ ಮಾಡ್ತಾನೆ ಹೋಗ್ತೀವಿ ಅಂತಾರೆ. ಮೊನ್ನೆ ಮೊನ್ನೆ ವಿಜಯಪುರದ ಘಟನೆ ಏನಾಯಿತು? ವಿಜಯಪುರಕ್ಕೆ ಯಾಕೆ ಆ ಪರಿಸ್ಥಿತಿ ಬಂತು ಹೇಳ್ತಾರೆ. ಒಬ್ಬ ರಾಜಕಾರಣಿ ಹೇಳ್ತಾನೆ, ಏನ್ರಿ ಮಂತ್ರಾಲಯಕ್ಕೆ ನಿಜಾಮರು ಕೊಟ್ಟದ್ದು ಭೂಮಿ ಅಂತ, ಅವನೇನ್ ಪಾಕಿಸ್ತಾನದಿಂದ ತಂದು ಕೊಟ್ಟನ? ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಇದನ್ನ? ಯಾರು ಮಾಡಿಲ್ಲ. ಅಂದ್ರೆ ನಾವು ಹೀಗೆ ಸುಮ್ಮನೆ ಇರೋಣ. ಈ ಹೀಗೆ ವಿಶ್ವ ಹಿಂದೂ ಪರಿಷತ್ನವ್ರು ಸೇರ್ತಾ ಇರ್ತಾರೆ. ಹಾಗಾಗಿ ನಾವಿಲ್ಲಿ ಕೂತ್ಕೊಂಡು ಭಾಷಣ ಬಿಗೀತಾ ಇರೋದು. ನಾವು ಎಲ್ಲ ಶ್ರೀಗಳಲ್ಲಿ ನಮ್ಮ ಕಟ್ಟಕಡೆಯ ವಿನಂತಿ, ನಮ್ಮಲ್ಲಿ ಕ್ರಾಂತಿಕಾರಿ ಬೆಳವಣಿಗೆಗಳು ಬಾರದಿದ್ರೆ, ನಾವು ಹೀಗೆ ಮಾತಾಡ್ತಾ ಕುಳಿತುಕೊಂಡ್ರೆ ಮುಂದೊಂದು ದಿನ ನಮ್ಮ ತಲೆ ಮೇಲೆ ಚಪ್ಪಡಿ ಹಾಕ್ತಾರೆ. ನಾವೆಲ್ಲರೂ ಐಕ್ಯಮತ್ಯಕ್ಕೆ ಒಗ್ಗಟ್ಟಿಗೆ ಬಾರದಿದ್ರೆ ನಮ್ಮ ಮೇಲೆ ಚಪ್ಪಡಿ ಹಾಕ್ತಾರೆ. ಅವ್ರು ಬಳಸುವ ಭಾಷೆ ನೋಡಿ, ಆ ರಾಜಕಾರಣಿ ಬಳಸುವ ಭಾಷೆಯನ್ನ ನೋಡಿ, ಯಾರಿಗೆ ಭಾಷೆಯನ್ನ ಬಳಸ್ತಾ ಇದ್ದಾರೆ ಅಂದ್ರೆ ಯಾರು ಮುಂಚೂಣಿಯಲ್ಲಿದ್ದಾರೆ ಅವರ ಮೇಲೇನೆ ಅಟ್ಯಾಕ್ ಮಾಡಿದ್ರೆ ನಾವೆಲ್ಲ ಸುಮ್ಮನೆ ಇದ್ದೀವಲ್ಲ. ಅಂದ್ರೆ ಇದ್ರ ಬಗ್ಗೆ ನಾವು ಗಮನ ಕೊಡದಿದ್ರೆ ಇವತ್ತು ಅವರು ಕಬರಸ್ಥಾನಕ್ಕೆ ಭೂಮಿಯನ್ನ ಖರೀದಿ ಮಾಡಿ ಕೊಡ್ಬೇಕಂತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಬಂತು? ಹಿಂದೂ ಧರ್ಮದ ಬಗ್ಗೆ ಇರುವ ಕಾಳಜಿ ಏನಾದ್ರೂ ಇದೆಯಾ? ಏನಾದ್ರೂ ಬಂದಿದೆಯಾ? ಸ್ವಲ್ಪ ಗಮನಿಸಿ. ಮತ್ತೆ ಇದನ್ನು ಉದ್ದ ಮಾತಾಡ್ಲಿಕ್ಕೆ ನಮ್ಗೇನು ಅಷ್ಟು ಮನಸ್ಸಿಲ್ಲ.
ಮತಾಂತರ ಮತ್ತು ದೇವಸ್ಥಾನಗಳ ಸ್ವಾಯತ್ತತೆ ಮತ್ತು ವಕ್ಫ್ ಈ ಎಲ್ಲ ವಿಚಾರಕ್ಕೆ ನಿರ್ಧಾರ ಮಾಡೋದು ಸರ್ಕಾರ. ನಾವೆಷ್ಟೇ ಹೋರಾಟ ಮಾಡಿದರೂ ಏನೇ ಮಾಡಿದರೂ ಇದಕ್ಕೆ ಸಪೋರ್ಟ್ ಮಾಡುವಂಥ ಸರ್ಕಾರಗಳು ಎಲ್ಲಿವರೆಗೆ ಬರೋದಿಲ್ಲ ಅಲ್ಲಿವರೆಗೆ ಇವೆಲ್ಲ ಅಸಾಧ್ಯ ಮಾತು. ಹಾಗಾಗಿ ಈ ವಿಚಾರಗಳು ನಮ್ಮ ಹಿಂದುತ್ವ ವಿಚಾರಧಾರೆಗಳಿಗೆ ಸಪೋರ್ಟ್ ಆಗಿರುವಂಥ ಸರ್ಕಾರಗಳನ್ನು ನಾವು ನಿರ್ಮಾಣ ಮಾಡಬೇಕು. ಅಂದಾಗ ಮಾತ್ರ ಇವೆಲ್ಲವೂ ಆಗಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಇವತ್ತು ನಾವು ಕೆಲವು ದಿನಗಳ ಹಿಂದೆ ಫ್ರಾಂಕ್ಫರ್ಟ್ಗೆ ಹೋಗಿದ್ದೀವಿ. ಇಲ್ಲಿ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರು ಅಲೋಕ್ ಕುಮಾರ್ಜಿ ಅವರು ಇದ್ದಾರೆ. ಅವರು ನಾವು ಕೂಡಿ ಅಲ್ಲೊಂದು ಅಮೇರಿಕಾ ಇದು ಫ್ರಾಂಕ್ಫರ್ಟ್ನಲ್ಲಿ ಅಂದ್ರೆ ಜರ್ಮನಿಯಲ್ಲಿ VSS ಅಂತಿದೆ, HSS ಅಂತಿದೆ, ಹಿಂದೂ ಸೇವಾ ಸಂಘ ಅಂತ, ಹಾಗೆ RSS ಅಲ್ಲೆಲ್ಲ ಅಲ್ಲಿ ಬಹಳ ಬೇಗ ಒಂದಾಗ್ತಾರೆ. ಅಲ್ಲಿ ಶನಿವಾರ ಭಾನುವಾರ ಬಂದರೆ ಆ ಮಕ್ಕಳು ಚಿನ್ಮಯ ಮಿಷನು, ರಾಮಕೃಷ್ಣ ಮಿಷನು, ವಿವೇಕಾನಂದ ಆಶ್ರಮ, ಇನ್ಯಾವ ಆಶ್ರಮಕ್ಕೆ ಹೋಗಿ ಅಲ್ಲಿ ಮಕ್ಕಳು ಅಧ್ಯಯನವನ್ನು ಮಾಡ್ತಾರೆ, ವೇದಗಳನ್ನ ಕಲಿತಾರೆ, ಉಪನಿಷತ್ತನ್ನು ಕಲಿತಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಠಗಳಿಗೆ ಶನಿವಾರ ಭಾನುವಾರ ಮಕ್ಕಳು ಬರಬೇಕು, ಅಲ್ಲಿ ವಚನಗಳು ಹೇಳಬೇಕು, ಉಪನಿಷತ್ತುಗಳು ಹೇಳಬೇಕು, ಗೀತೆಯನ್ನು ಬೋಧನೆ ಮಾಡುವಂಥ ವಾತಾವರಣ ನಿರ್ಮಾಣ ಆಗಬೇಕು. ಜೊತೆಗೆ ಅನೇಕ ಇವತ್ತು ಮತಾಂತರ, ಅದು ಆರ್ಥಿಕ ಆಧಾರದ ಮೇಲೆ ಮತಾಂತರ ಆಗ್ತಾ ಇರ್ಬೋದು. ನಮ್ಮ ಬಸವಲಿಂಗ ಸ್ವಾಮೀಜಿಯವರು ಹೇಳಿದರು ಮತ್ತು ಕೆಲವು ಸ್ವಾಮೀಜಿ ನಮ್ಮ ಅಲೋಕ್ ಕುಮಾರ್ ಅವರು ಏನು ಹೇಳಿದ್ದು ಅಂತಂದರೆ, ಹೇಗೆ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಇದೆ ಇಲ್ಲಂತ ಹೇಳೋದಿಲ್ಲ, ಆದರೆ ಜಾತಿಯಲ್ಲಿ ಇದ್ದುಕೊಂಡು ನಾವು ಜ್ಯೋತಿಯಾಗಿ ಕೆಲಸವನ್ನು ಮಾಡಬೇಕು. ನಮ್ಮ ಮಠ, ನಮ್ಮ ಪೀಠ ಹೆಂಗೆ ಗೋವಿನಲ್ಲಿ ಎಲ್ಲ ದೇವತೆಗಳಿದಾವೋ ಹಾಗೆ ಭಾರತದಲ್ಲಿ ಹಿಂದೂಲ್ಲಿ ಪ್ರತಿಯೊಂದು ಮತ, ಪಂಥ, ಪೀಠ, ಪರಂಪರೆಗಳನ್ನ ಗೌರವಿಸ್ಬೇಕು. ಅದರ ಆಚೆ ನಾವೆಲ್ಲ ಸ್ವಾಮಿಗಳು, ಅದು ಯಾವುದೇ ಜಾತಿ ಇರಲಿ, ಮತ ಇರಲಿ, ಅವ್ರ ಮನೆಗಳಿಗೆ ನಾವೆಲ್ಲ ಕೂಡಿ ಹೋಗ್ಬೇಕು. ಯಾರು ಈ ಸಮಾಜದಲ್ಲಿ ಹಿಂದುಳಿದರಿದ್ದಾರೋ, ಯಾರು ದಲಿತರಿದ್ದಾರೋ, ಯಾರು ಅವರು ಮುಂದ್ಗಡೆ ಬರ್ತಾ ಇಲ್ಲ, ಅವರೆಲ್ಲರ ಮನೆ ಮನೆಗೆ ಹೋಗಿ ನಾವೆಲ್ಲ ಸ್ವಾಮಿಗಳು ಅವ್ರ ಮನೆಗೆ ಹೋಗಿ ಅವ್ರ ಜೊತೆಗೆ ಪ್ರಸಾದ ಮಾಡುವಂಥ ವ್ಯವಸ್ಥೆ ಬಂದಾಗ ನಾವೆಲ್ಲ ಹಿಂದೂ ಆಗ್ತೀವಿ. ಇವತ್ತು ಕರ್ನಾಟಕದಲ್ಲಿ ಬಹುಸಂಖ್ಯಾತ ಏನು ಸಮುದಾಯಗಳು ನಾವೆಲ್ಲ ಹಿಂದೂ ಅಲ್ಲ ಅಂತ ಹೇಳುವಂಥ ಒಂದು ಮಠಾಧೀಶರು ಇಲ್ಲಿ ಕರ್ನಾಟಕದಲ್ಲಿ ಬಹಳ ಜನ ಇದ್ದಾರೆ. ನಾವು ಹಿಂದೂಗಳಲ್ಲ ಅಂತ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ಅವರು. ಅವರಿಂದ ಲಕ್ಷಾಂತರ ಭಕ್ತವರ್ಗ ಇದೆ. ಅಂಥ ಸ್ವಾಮಿಗಳ ಮನಸ್ಥಿತಿ ಬದಲಾವಣೆ ಮಾಡಬೇಕಾದಂಥ ಅವಶ್ಯಕತೆ ಕರ್ನಾಟಕದಲ್ಲಿ ಇದೆ. ಹಾಗಾಗಿ ನಾವೆಲ್ಲ ಹಿಂದೂಗಳು ಅನ್ನುವಂಥ ಗಟ್ಟಿಯಾಗಿ ನಾವು ಮಾತಾಡುವಂಥದ್ದು ಕಲ್ತ್ಕೋಬೇಕು. ಆ ನಿಟ್ಟಿನಲ್ಲಿ ಈ ವೇದಿಕೆಯಲ್ಲಿರುವಂಥ ಅನೇಕ ಜನ ಸ್ವಾಮೀಜಿಯವರು ಅವರವರ ಮಠ ಮತ್ತು ಪೀಠ ಎಲ್ಲದರ ಆಚೆ ಬಂದು ನಾವೆಲ್ಲ ಹಿಂದೂಗಳು ಅನ್ನುವಂಥದ್ದು ಮತ್ತು ಎಲ್ಲ ಕೂಡ್ಕೊಂಡು ನಾವೆಲ್ಲ ಒಂದು ಅನ್ನುವಂಥ, ನಾವು ಹಾಕೊಂಡಿರುವಂಥ ಬಟ್ಟೆ ಒಂದೇ ಬಣ್ಣ ಇರೋದ್ರಿಂದ ಆ ಮಠ ದೊಡ್ಡದು ಈ ಮಠ ಅಂದ್ರೆ ಇವತ್ತು ಎಲ್ಲರಿಗೂ ಒಂದೇ ಥರದ ವೇದಿಕೆಯನ್ನು ನಮ್ಮ VS Hindu ಪರಿಷತ್ತನ್ನು ಮಾಡಿದೆ. ಇದು ಕೇವಲ ಆಕೇಶನ್ ಆಗಬಾರ್ದು. ಪ್ರತಿ 2 ತಿಂಗಳಿಗೊಂದು, 3 ತಿಂಗಳಿಗೊಂದು ವಿಭಾಗವಾರು, ಅಂದರೆ ಎಲ್ಲರೂ ಬೆಂಗಳೂರು ಬರೋಕ್ಕಾಗೋದಲ್ಲ, ಬಿಜಾಪುರ, ಬಾಗಲಕೋಟೆ, ದಾವಣಗೆರೆ ಈ ವಿಭಾಗವಾರು ನಾವೆಲ್ಲ ಮಠಾಧೀಶರು ಸೇರ್ಸೋಂಗಾಗಬೇಕು. ಆ ಮಠದ ಪೀಠಾಧೀಶರು ನಮ್ಮ ಮಠಗಳಿಗೆ ಬರಂಗಾಗಬೇಕು. ನಾವು ಅವ್ರ ಮಠಕ್ಕೆ ಹೋದಾಗ ನಮ್ಮ ಭಕ್ತರಲ್ಲಿ ಗುರುಗಳು ಪ್ರೀತಿಯಿಂದ ಇದ್ದಾಗ ಭಕ್ತರಲ್ಲಿ ಕೂಡ ಸಾಮರಸ್ಯ ಬರ್ತದೆ. ಆವಾಗ ಈ ಮತಾಂತರ ವ್ಯವಸ್ಥೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ, ಹಿಂದೆ ಸಿದ್ಧಗಂಗಾ ದೊಡ್ಡ ಸ್ವಾಮಿಗಳಿದ್ರು, ಪೇಜಾವರ ಹಿಂದಿನ ಸ್ವಾಮೀಜಿಯವರು ಇದ್ದರು, ಚುಂಚನಗಿರಿ ಸ್ವಾಮೀಜಿಯವರು ಇದ್ದರು, ಅವರಲ್ಲಿ ಸಾಮರಸ್ಯತೆ ಇತ್ತು. ಇವತ್ತು ಅವರು ನಮ್ಮ ಶಾರೀರಿಕವಾಗಿ ನಮ್ಮ ಜೊತೆಗಿಲ್ಲ. ಇಂದಿನ ಆ ಸ್ಥಾನದಲ್ಲಿರುವಂಥ ಮಠಾಧೀಶರು ಇದು ಎಲ್ಲ ನಾವು ಕೂಡಿಸಿ ಒಬ್ಬೊಬ್ಬರು ಪ್ರೀತಿಯಿಂದ ಕೂಡಿಕೊಂಡು ಈ ಸಂಘಟನೆ ಮಾಡುವಂಥ ಅವಶ್ಯಕತೆ ಇದೆ.